akashavani ಹಾಸನ.
ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ.
ಪ್ರಾಯೋಜಕರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಕೇಳಿ ಹಾಸನ ಆಕಾಶವಾಣಿಯಿಂದ ಆರೋಗ್ಯ ಧರ್ಮ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.
ಕೇಳುಗರೆ, ಈಗ ಬಹಳಷ್ಟು ಜನ ಯೋಗಾಭ್ಯಾಸದಲ್ಲಿ ನಿರತರಾಗಿದ್ದಾರೆ. ಆದರೆ ಯೋಗಾಭ್ಯಾಸದ ನಿಯಮಗಳು ಮತ್ತು ಜಾಗೃತಿ ಹೇಗಿರಬೇಕು, ಏನಿರಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ರೆ ಒಳ್ಳೆಯದೇ. ಈ ಕುರಿತು ಮಾತನಾಡುತ್ತಿದ್ದಾರೆ ಡಾಕ್ಟರ್ ಯಶಸ್ ಯು.
ಅಷ್ಟಾಂಗ ಯೋಗದ ಕುರಿತು ಅರಿತ ಮೇಲೆ ಯೋಗ ಸಾಧನೆಗೆ ಮುಂದಾಗಬೇಕು. ಆದರೆ ಯೋಗಾಭ್ಯಾಸ ಅಥವಾ ಕಲಿಕೆ ಆರಂಭಗೊಳಿಸುವ ಮೊದಲು ಕೆಲವು ಮುನ್ಸೂಚನೆ ಅಥವಾ ಮುಂಜಾಗ್ರತೆ ಕುರಿತು ತಿಳಿದುಕೊಳ್ಳುವುದು ಅತ್ಯಂತ ಉಪಯುಕ್ತ. ಯೋಗಾಭ್ಯಾಸದ ಸಮಯ, ಆಹಾರ, ಜೀವನ ಶೈಲಿ, ಉಡುಪು, ಸ್ಥಳ, ಆರೋಗ್ಯದ ಸ್ಥಿತಿ, ಔಷಧೋಪಚಾರ ಇವುಗಳ ಬಗ್ಗೆ ನಿಗಾ ವಹಿಸಬೇಕಾದದ್ದು ಅತೀವ ಮುಖ್ಯವಾದದ್ದು. ಸಮಯಕ್ಕೆ ಬರುವುದಾದರೆ ಹೊಟ್ಟೆ ಖಾಲಿ ಇರುವ ಸಮಯದಲ್ಲಿ ಯೋಗಾಭ್ಯಾಸಕ್ಕೆ ಮುಂದಾಗಬೇಕು ಎಂಬುದು ಸಾಮಾನ್ಯ ಸಲಹೆ. ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಸಮಯಗಳು ಪ್ರಶಸ್ತವಾದದ್ದು. ಪ್ರಾಣಾಯಾಮದ ಅಭ್ಯಾಸವನ್ನು ಮುಂಜಾನೆ, ಮಧ್ಯಾಹ್ನ, ಸಂಜೆ ಹಾಗೂ ಅರ್ಧರಾತ್ರಿ ಸಮಯಗಳಲ್ಲೂ ಮಾಡಬಹುದಾಗಿ ಹಠಯೋಗ ಪ್ರದೀಪಿಕೆ ಎಂಬ ಗ್ರಂಥದಲ್ಲಿ ಉಲ್ಲೇಖವಾಗಿದೆ. ಆಸನಗಳನ್ನು ಕಲಿಯಲು ಪ್ರಾರಂಭ ಮಾಡಲು ವಸಂತ ಋತು ಮಿಡ್ ಮಾರ್ಚ್ ಇಂದ ಮಿಡ್ ಮೇ ಅಥವಾ ಶರತ್ ಋತು ಮಿಡ್ ಸೆಪ್ಟೆಂಬರ್ ಇಂದ ಮಿಡ್ ನವೆಂಬರ್ ಪ್ರಶಸ್ತವಾದ ಕಾಲಗಳು. ಉಳಿದ ಸಮಯದಲ್ಲಿ ಆಸನಗಳ ಅಭ್ಯಾಸಗಳನ್ನು ಪ್ರಥಮವಾಗಿ ಆರಂಭಿಸಬಾರದು. ಯೋಗ ಶಿಕ್ಷಣ ಪಡೆದ ನಂತರ ವರ್ಷವಿಡೀ ಯೋಗಾಭ್ಯಾಸ ಮಾಡಬಹುದಾಗಿದೆ. ಆಹಾರಕ್ಕೆ ಬರುವುದಾದರೆ ಯೋಗ ಸಾಧನೆಯಲ್ಲಿ ತೊಡಗುವವರು ಆಹಾರ ಸೇವನೆಯ ಬಗ್ಗೆ ವಿಶೇಷ ಗಮನ ಹರಿಸಬೇಕು. ಸಾತ್ವಿಕ ಆಹಾರ ಸೇವನೆ ಒಳ್ಳೆಯದು. ಅತಿ ಹುಳಿ, ಖಾರ, ಉಪ್ಪು, ಮಸಾಲೆ, ಮಾಂಸಾಹಾರ ಸೇವನೆ ತ್ಯಜಿಸುವುದು ಒಳ್ಳೆಯದು. ಇಂದಿನ ದಿನ ಉಳಿದ ಆಹಾರವನ್ನು ಕೂಡ ಸೇವಿಸಬಾರದು. ಕೃಶದೇಹಿಗಳಾದವರು ಪ್ರಾಣಾಯಾಮದ ಮೊದಲು ಹಾಲು ಸೇವನೆ ಮಾಡುವುದು ಒಳಿತು. ಈಗ ಜೀವನ ಶೈಲಿಗೆ ಬರುವುದಾದರೆ ಯೋಗಾಭ್ಯಾಸದಿಂದ ನಮ್ಮ ಒಟ್ಟಾರೆ ಜೀವನದ ಮೇಲೆ ಸತ್ಪರಿಣಾಮ ಉಂಟಾಗುವುದರಿಂದ ನಮ್ಮ ಜೀವನ ಶೈಲಿಯೂ ಸಹ ಯೋಗಕ್ಕೆ ಪೂರಕ ಆಗಿರಬೇಕು. ನಿತ್ಯವೂ ಜಗತ್ತಿಗೆ ಒಳಿತಾಗಲಿ ಎಂಬ ಆಶಿಸುತ್ತಾ ಪ್ರಾರ್ಥನೆ ಸಲ್ಲಿಸಬೇಕು. ಕ್ಷಮಾಗುಣವನ್ನು ಪಾಲಿಸಬೇಕು. ದ್ವೇಷ, ಅಸೂಯೆ, ಕೋಪಗಳನ್ನು ನಮ್ಮಿಂದ ದೂರವೇ ಇರಬೇಕು. ಸರಳ ಜೀವನಕ್ಕೆ ಪ್ರಾಮುಖ್ಯತೆ ಇರಬೇಕು. ನಿತ್ಯವೂ ಉದಾತ್ತ ಜ್ಞಾನಗಳನ್ನು ಧಾರೆ ಎರೆವ ಪುಸ್ತಕಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು. ಸತ್ಸಂಗ, ಭಜನೆ, ಕೀರ್ತನೆಗಳಲ್ಲಿ ಭಾಗವಹಿಸಬೇಕು. ಇಂತಹ ಜೀವನ ಶೈಲಿಯಿಂದ ಯೋಗದ ಸತ್ಪರಿಣಾಮಗಳು ಸರಾಗವಾಗಿ ನಮಗೆ ದೊರಕುತ್ತವೆ. ಉಡುಪುಕ್ಕೆ ಬರುವುದಾದರೆ ಯೋಗಾಭ್ಯಾಸಕ್ಕೆ ಅನುಕೂಲಕರ ಉಡುಪು ಅತ್ಯವಶ್ಯಕ. ಬಿಳಿ ಅಥವಾ ತಿಳಿ ಬಣ್ಣಗಳ ಮೆತ್ತನೆಯ ಹತ್ತಿಯ ಬಟ್ಟೆಗಳು ಅನುಕೂಲಕರ. ಟ್ರ್ಯಾಕ್ ಸೂಟ್, ಪ್ಯಾಂಟ್, ಶರ್ಟ್ ಉತ್ತಮ. ಹೊಟ್ಟೆ ಅಥವಾ ಸೊಂಟಕ್ಕೆ ಬಿಗಿ ಎನಿಸುವ ಬಟ್ಟೆ ಒಳ್ಳೆಯದಲ್ಲ. ಆಸನ ಪ್ರಾಣಾಯಾಮಾದಿಗಳನ್ನು ದೈಹಿಕ ಅನನುಕೂಲತೆಗಳು ಏಕಾಗ್ರತೆಗೆ ಭಂಗ ಉಂಟು ಮಾಡುವುದರಷ್ಟೇ ಅಲ್ಲದೆ ಯೋಗದ ಶಕ್ತಿಯ ಪರಿಚಲನೆಗೂ ಕೂಡ ಅಡ್ಡಿ ಉಂಟು ಮಾಡುತ್ತವೆ. ಆದ್ದರಿಂದ ತೆಳುವಾದ ಮೃದುವಾದ ಬಟ್ಟೆ ಧರಿಸುವುದು ಉತ್ತಮ.
ಯೋಗಾಭ್ಯಾಸದ ನಿಯಮಗಳು ಮತ್ತು ಜಾಗೃತಿ ಈ ಕುರಿತು ಇದುವರೆಗೆ ಸಲಹೆಗಳನ್ನು ನೀಡಿದವರು ಡಾಕ್ಟರ್ ಯಶಸ್ ಯು.
ಪತ್ರಪಿಂಡ ಸ್ವೇದ ಚಿಕಿತ್ಸೆ ಈ ಬಗ್ಗೆ ಇವತ್ತು ವಿಚಾರ ಪ್ರಸ್ತಾಪ ಡಾಕ್ಟರ್ ತೇಜಸ್ವಿನಿ ಹೆಗಡೆ ಅವರಿಂದ.
ಹೇಗೆ ನಮ್ಮ ಮನೆಗಳಲ್ಲಿ ನೋವಿದ್ದಾಗ ಉಪ್ಪಿನ ಶಾಖ, ಮರಳಿನ ಶಾಖ ಕೊಟ್ಟು ನೋವನ್ನ ಕಡಿಮೆ ಮಾಡ್ಕೋತೀವೋ ಅದನ್ನ ಆಯುರ್ವೇದದಲ್ಲಿ ಸ್ವೇದನ ಚಿಕಿತ್ಸೆ ಅಂತ ಹೇಳ್ತಾರೆ. ಸ್ವೇದನ ಚಿಕಿತ್ಸೆ ಪಂಚಕರ್ಮದ ಪೂರ್ವಕರ್ಮದಲ್ಲಿ ಒಂದು. ಯಾವ ಚಿಕಿತ್ಸೆಯಿಂದ ದೇಹದಲ್ಲಿ ಬೆವರಿನ ಮೂಲಕ ಕಲ್ಮಶ ಹೊರ ಹೋಗ್ತದೋ, ಅಂಗಾಂಗಗಳ ಹಿಡಿತವನ್ನು ಸಡಿಲಗೊಳ್ತದೋ ಹಾಗೂ ಮೈಭಾರವನ್ನು ಕಡಿಮೆ ಮಾಡ್ತದೋ ಅದು ಸ್ವೇದನ ಚಿಕಿತ್ಸೆ. ಈ ಚಿಕಿತ್ಸೆ ಪ್ರಮುಖವಾಗಿ ಎರಡು ವಿಧ, ಸಾಗ್ನಿ ಮತ್ತು ನಿರಗ್ನಿ ಸ್ವೇದ. ಸಾಗ್ನಿ ಅಂದ್ರೆ ಬೆಂಕಿಯ ಸಹಾಯದಿಂದ ಸ್ವೇದ ಮಾಡೋದು, ನಿರಗ್ನಿ ಸ್ವೇದ ಅಂದ್ರೆ ಬೆಂಕಿಯ ಸಹಾಯ ಇಲ್ದೇನೆ ಸ್ವೇದ ಮಾಡೋದು. ಸಾಗ್ನಿ ಸ್ವೇದದಲ್ಲಿ ಪಿಂಡ ಸ್ವೇದ ಕೂಡ ಒಂದು. ಎಲ್ಲ ಆಯುರ್ವೇದ ಆಸ್ಪತ್ರೆಗಳಲ್ಲಿ ಹಾಗೂ ಹೊರರೋಗಿ ವಿಭಾಗಗಳಲ್ಲಿ ಸರಳವಾಗಿ ಹಾಗೂ ಗುಣಕಾರಿಯಾದ ಚಿಕಿತ್ಸೆ ಪತ್ರಪಿಂಡ ಸ್ವೇದ. ವಿವಿಧ ಗಿಡಮೂಲಿಕೆ ಎಲೆಗಳಿಂದ ಗಂಟನ್ನ ತಯಾರಿಸಿ ದೇಹದಲ್ಲಿ ಸ್ವೇದನ ಉಂಟು ಮಾಡುವುದು ಪತ್ರಪಿಂಡ ಸ್ವೇದ. ಈ ದೇಹದಲ್ಲಿನ ವಾತವನ್ನ ಪ್ರಮುಖವಾಗಿ ಕಡಿಮೆ ಮಾಡಲು ಪತ್ರಪಿಂಡ ಸ್ವೇದ ತುಂಬಾ ಪ್ರಯೋಜನಕಾರಿ. ಈ ಚಿಕಿತ್ಸೆಗೆ ಮುಖ್ಯವಾಗಿ ವಾತ ಕಡಿಮೆ ಮಾಡುವಂತಹ ಎಲೆಗಳನ್ನು ಉಪಯೋಗಿಸ್ತಾರೆ. ಉದಾಹರಣೆಗೆ ನಿರ್ಗುಂಡಿ, ಲಕ್ಕಿ ಗಿಡ, ಏರಂಡ, ಹರಳು, ಚಿಂಚ, ಹುಣಸೆ, ದತುರ, ಉಮ್ಮತ್ತಿ, ಶಿಗ್ರು, ನುಗ್ಗೆ, ಅರ್ಕ, ಎಕ್ಕೆ ಗಿಡ. ಈ ಗಿಡಗಳ ಎಲೆಗಳನ್ನು ಉಪಯೋಗಿಸಿ ಮತ್ತು ಕಾಯಿ ತುರಿ, ನಿಂಬೆಹಣ್ಣು, ಉಪ್ಪು ಮತ್ತೆ ವಾತಹರ ಚೂರ್ಣಗಳಾದ ರಾಸ್ನ, ದೇವದಾರು ಮುಂತಾದ ದ್ರವ್ಯಗಳನ್ನು ವಾತಹರ ಎಣ್ಣೆಗಳಾದ ಮಹಾನಾರಾಯಣ ತೈಲ ಅಥವಾ ನಿರ್ಗುಂಡಿ ತೈಲ ಈ ಎಣ್ಣೆಗಳಲ್ಲಿ ಬಾಡಿಸಿಕೊಂಡು ಅದರಿಂದ ತಯಾರಿಸಿದ ಗಂಟಿನಿಂದ ಶಾಖವನ್ನು ಕೊಡಬೇಕು. ವಿವಿಧ ರೀತಿಯ ನೋವುಗಳು, ಮಂಡಿ ನೋವು, ಬೆನ್ನು ನೋವು, ಆಮವಾತ, ಸಂಧಿವಾತ ಸಮಸ್ಯೆಗಳಲ್ಲಿ ತುಂಬಾ ಉಪಯುಕ್ತಕರವಾಗಿದೆ. ಈ ಚಿಕಿತ್ಸೆಯನ್ನು ವೈದ್ಯರ ಸಲಹೆ ಹಾಗೂ ಉಪಸ್ಥಿತಿಯಲ್ಲಿ ಮಾಡಬೇಕು.
ಪತ್ರಪಿಂಡ ಸ್ವೇದ ಚಿಕಿತ್ಸೆ ಈ ಬಗ್ಗೆ ಇಲ್ಲಿಯವರೆಗೂ ಮಾತಾಡಿದವರು ಡಾಕ್ಟರ್ ತೇಜಸ್ವಿನಿ ಹೆಗಡೆ ಅವರು. ಕೇಳಿದ್ರೆ ಸಂದರ್ಭಕ್ಕೆ ತಕ್ಕಂತೆ ಸೂತ್ರ, ನಿಯಮ, ನೀತಿ ಇದ್ರೆ ಒಳ್ಳೇದಂತ ಅನ್ಕೊಂಡು ಅನೇಕರು ಹೇಳೋದಿದೆ ಅಲ್ವಾ? ಈ ಬಗ್ಗೆ ಮಾತಾಡ್ತಾ ಇದ್ದಾರೆ ಡಾಕ್ಟರ್ ಶರದ್ ಕುಮಾರ್ ಅವರು.
ಪ್ರತಿಯೊಬ್ಬರಿಗೂ ಅನಿರೀಕ್ಷಿತ ಸಂದರ್ಭಗಳು ಅಥವಾ ಪರಿಸ್ಥಿತಿಗಳು ಬರುವುದು ಸಹಜ. ಈ ಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು ಎಂಬುದು ತಿಳಿದಿರಬೇಕು. ವಿದ್ಯಾರ್ಥಿಗಳಿಗೆ ಸಹಜವಾಗಿ ಈ ಪರಿಸ್ಥಿತಿಗಳಿಂದ ಗೊಂದಲ ಉಂಟಾಗುತ್ತದೆ. ಅದು ಸ್ನೇಹಿತರ ಜೊತೆಗಿನ ಭಿನ್ನಾಭಿಪ್ರಾಯಗಳಿರಬಹುದು, ಸ್ಪರ್ಧೆಯ ಸೋಲಿರಬಹುದು, ಓದಿನ ವಿಷಯದಲ್ಲಾಗಿರಬಹುದು ಅಥವಾ ಯಾವುದಾದರೂ ಭಯ ಕಾಡುತ್ತಿರಬಹುದು. ಅಂತಹ ಪರಿಸ್ಥಿತಿಗಳಲ್ಲಿ ನಮ್ಮ ನಡೆ ಹೇಗಿರಬೇಕು ಎನ್ನುವುದು ಇವತ್ತಿನ ಮಾತಿನ ಉದ್ದೇಶ. ನಿಮ್ಮ ಒತ್ತಡ ಅಥವಾ ಪರಿಸ್ಥಿತಿಗಳನ್ನು ತಂದೆ ತಾಯಿಯೊಂದಿಗೆ ಹಂಚಿಕೊಳ್ಳಿರಿ. ಮುಕ್ತವಾಗಿ ನಿಮ್ಮ ತೊಂದರೆಯ ಬಗ್ಗೆ ತಿಳಿಸಿ. ಇಂತಹ ಸಂದರ್ಭದಲ್ಲಿ ತಕ್ಷಣವಾಗಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಪರಿಸ್ಥಿತಿಯನ್ನು ಚೆನ್ನಾಗಿ ಅವಲೋಕಿಸಿದ ನಂತರ ನಿರ್ಧಾರ ಮಾಡಿ. ಪ್ರತ್ಯಕ್ಷವಾಗಿ ಕಂಡದ್ದನ್ನು ಪೂರ್ಣವಾಗಿ ನಂಬಬೇಡಿ. ಪರೋಕ್ಷವಾಗಿ ಅವಲೋಕಿಸಿದ ನಂತರವೇ ಮುನ್ನಡೆಯಿರಿ. ಯಾವುದೇ ಸಮಸ್ಯೆಯಾದರೂ ಧೃತಿಗೆಡಬೇಡಿ. ಎಲ್ಲಾ ತೊಂದರೆಗಳಿಗೂ ಪರಿಹಾರ ಇದ್ದೇ ಇರುತ್ತದೆ. ಒಮ್ಮೆ ನಿಮ್ಮ ನಿರೀಕ್ಷೆ ವಿಫಲವಾದರೆ ಅದೇ ಕೊನೆ ಎಂದು ಭಾವಿಸಬೇಡಿ. ಸೋಲೇ ಗೆಲುವಿನ ಮೆಟ್ಟಿಲು ಎಂಬ ಸತ್ಯ ಸದಾ ನೆನಪಿನಲ್ಲಿಡಿರಿ.
ಸೋತಾಗ ನಕಾರಾತ್ಮಕ ಭಾವನೆಗಳಿಗೆ ಒಳಗಾಗಬೇಡಿ. ಸಕಾರಾತ್ಮಕವಾಗಿ ಆಲೋಚನೆ ಮಾಡಿ. ಎಲ್ಲಾ ಪರಿಸ್ಥಿತಿಗಳನ್ನೂ ಕೂಡ ಧೈರ್ಯದಿಂದಲೇ ಎದುರಿಸಿ. ತಂದೆ ತಾಯಿ ಹಾಗೂ ಶಿಕ್ಷಕರ ನಿರೀಕ್ಷೆಗಳು ಹೆಚ್ಚೆಂದು ನಿಮಗೆ ಅನಿಸಿದರೆ ಅವರಿಗೆ ನೇರವಾಗಿ ನಿಧಾನವಾಗಿ ತಿಳಿಸಿ ಹೇಳಿ. ತಂದೆ ತಾಯಿ ಹಾಗೂ ಶಿಕ್ಷಕರು ಬೈದರೆ ಅದನ್ನು ಎಂದಿಗೂ ಅವಮಾನವೆಂದು ಪರಿಗಣಿಸದೆ ಅದರ ಹಿಂದಿನ ಕಾಳಜಿಯನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಪರಿಸ್ಥಿತಿಯು ಬೇರೆಯವರಿಗೆ ಲಾಭವಾಗದಂತೆ ನೋಡಿಕೊಳ್ಳಿ. ಈ ಸ್ಥಿತಿಯಲ್ಲಿ ನಮ್ಮ ಕೆಲವು ಸ್ನೇಹಿತರು ನಮ್ಮನ್ನು ದುಶ್ಚಟಗಳಿಗೆ ಒಳಗಾಗುವಂತೆ ಪ್ರೇರೇಪಿಸಬಹುದು. ಇದರ ಬಗ್ಗೆ ಎಚ್ಚರವಿರಲಿ. ಪರಿಸ್ಥಿತಿಯನ್ನು ನಿಭಾಯಿಸಲು ನಿಮ್ಮ ತಂದೆ ತಾಯಿಯ ಅಥವಾ ಶಿಕ್ಷಕರ ಸಹಾಯವನ್ನು ಪಡೆಯಿರಿ. ಅವರ ಜೀವನದ ಅನುಭವವನ್ನು ನಿಮಗೆ ತಿಳಿಸಿ ನಿಮ್ಮಲ್ಲಿ ಧೈರ್ಯವನ್ನು ತುಂಬುತ್ತಾರೆ. ಎಲ್ಲಾ ಪರಿಸ್ಥಿತಿಗಳಲ್ಲೂ ಒಂದೇ ಮನಸ್ಥಿತಿಯಲ್ಲಿರಿ. ಕಷ್ಟದ ಪರಿಸ್ಥಿತಿಗಳಲ್ಲಿ ನಿಮ್ಮನ್ನು ಬೇಡವಾದ ಆಲೋಚನೆಗಳು ಕಾಡಬಹುದು. ಇಂತಹ ಆಲೋಚನೆಗಳಿಂದ ದೂರವಿರಿ. ಸದಾ ನಿಮ್ಮ ಕಷ್ಟಗಳ ಬಗ್ಗೆ ಯೋಚಿಸದಿರಿ. ನಿಮ್ಮ ಕಷ್ಟಗಳಿಂದ ದೈನಂದಿನ ಚಟುವಟಿಕೆಗಳು ಏರುಪೇರಾಗದಂತೆ ನೋಡಿಕೊಳ್ಳಿ. ಯಾವುದೇ ವ್ಯಕ್ತಿಯ ಬಗ್ಗೆ ಎಂತಹ ಪರಿಸ್ಥಿತಿಯಲ್ಲೂ ಕೆಟ್ಟದಾಗಿ ಮಾತನಾಡಬೇಡಿ. ಸಿಟ್ಟು ಮಾಡಿಕೊಳ್ಳುವುದು, ಬೈಯುವುದು, ಅಳುವುದು, ಕೂಗುವುದು ಒಳ್ಳೆಯದಲ್ಲ. ಇದರಿಂದ ಪರಿಸ್ಥಿತಿಯು ಸುಧಾರಿಸುವುದಿಲ್ಲ. ನಿಮ್ಮ ಮುಂದಿನ ಗುರಿ ಹಾಗೂ ನಡೆಯ ಬಗ್ಗೆ ಯೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳಿ. ಮುಂಬರುವ ಪರಿಸ್ಥಿತಿಗಳ ಬಗ್ಗೆ ಎಚ್ಚರವಿರಬೇಕು ಹಾಗೂ ಅದಕ್ಕೆ ತಕ್ಕಂತೆ ಸಿದ್ಧತೆಯನ್ನು ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಆತ್ಮವಿಶ್ವಾಸವು ಹೆಚ್ಚಿ ಪರಿಸ್ಥಿತಿಯು ಸುಧಾರಿಸುತ್ತದೆ.
ಕೇಳಿಗರೆ, ಜೀವನದಲ್ಲಿ ಪ್ರತಿಯೊಬ್ಬರು ಕೆಲವಾರು ಯಾಕೆ ಹತ್ತಾರು ಸೂತ್ರಗಳನ್ನು ಇಟ್ಕೊಂಡು ಸಂತೋಷವಾಗಿ ಜೀವನ ಮಾಡ್ಬೇಕನ್ಕೊಂಡು ಹಿತವಚನವನ್ನ ಇಲ್ಲಿವರೆಗೂ ಹೇಳಿದವರು ಡಾಕ್ಟರ್ ಶರದ್ ಕುಮಾರ್ ಅವರು. ಚರ್ಮ ರೋಗದ ವಿಷಯದ ಬಗ್ಗೆ ಇವತ್ತು ವಿಚಾರ ಪ್ರಸ್ತಾಪ ಡಾಕ್ಟರ್ ಕೃತಿ ಭಟ್ ಅವರಿಂದ.
ಸುಂದರವಾದ ಕೋಮಲ ಕಾಂತಿಯುಕ್ತ ಕಲೆರಹಿತ ತ್ವಚೆ ಎಲ್ಲರ ಆಸೆ ಹಾಗೂ ಈಗಿನ ಯುವ ಜನತೆಯ ಮುಖ್ಯ ಗುರಿ ಕೂಡ ಹೌದು. ಯಾರಿಗೆ ತಾನೇ ಇಷ್ಟ ಹೇಳಿ ಮುಖದ ಮೇಲೆ ಮೊಡವೆ, ಕಲೆ, ಕಪ್ಪು ಚುಕ್ಕೆಗಳಿಂದ ತುಂಬಿರುವುದು? ಆರೋಗ್ಯವಾದ ಕಾಂತಿಯುಕ್ತ ತ್ವಚೆ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಮಾತ್ರವಲ್ಲದೆ ನಮ್ಮ ದೇಹದ ಆರೋಗ್ಯದ ಸೂಚಕ ಕೂಡ ಹೌದು. ಈ ಅನುವಂಶಿಕ ಕಾರಣಗಳು, ಹವಾಮಾನ ಬದಲಾವಣೆ, ವಾಯು ಮಾಲಿನ್ಯ, ಹಾರ್ಮೋನಲ್ ಇಂಬ್ಯಾಲೆನ್ಸ್, ಅತಿಯಾದ ಕೆಮಿಕಲ್ಸ್ ಯುಕ್ತ ಕಾಸ್ಮೆಟಿಕ್ಸ್ ಬಳಕೆ ಮತ್ತು ಪಾಶ್ಚಾತ್ಯ ಆಹಾರ ಹಾಗೂ ಜೀವನ ಶೈಲಿ ಅಳವಡಿಕೆಗಳ ಅಡ್ಡ ಪರಿಣಾಮವು ಚರ್ಮ ರೋಗಗಳ ಮುಖಾಂತರ ನಾವು ಕಾಣಬಹುದು. ಮೊಡವೆ, ದದ್ದೆ ಏಳುವುದು, ವಿಧ ವಿಧವಾದ ಸೋರಿಯಾಸಿಸ್, ಕಪ್ಪು ಕಲೆ ಅಂತಹ ಹಲವಾರು ಚರ್ಮ ರೋಗಗಳು ಈಗ ಸರ್ವೇ ಸಾಮಾನ್ಯವಾಗಿವೆ. ಈ ಎಲ್ಲಾ ಕಾರಣಗಳು ಒಂದೆಡೆಯಾದರೆ ಮಾನಸಿಕ ಒತ್ತಡ ಅಂದ್ರೆ ಈ ಸ್ಟ್ರೆಸ್ ಅಂತಾರಲ್ಲ, ಅದರದ್ದು ಚರ್ಮ ರೋಗವನ್ನುಂಟು ಮಾಡುವಲ್ಲಿ ಸಿಂಹಪಾಲು. ಹಾಗಾದ್ರೆ ಈ ಚರ್ಮದ ಆರೋಗ್ಯಕ್ಕೆ ಏನೆಲ್ಲ ಮಾಡ್ಬೇಕು ಅನ್ನೋದನ್ನು ನಾನಿಂದು ನಿಮ್ಗೆ ತಿಳಿಸಿಕೊಡಲಿದ್ದೇನೆ. ಆದಷ್ಟು ಆಗ ತಾನೇ ಮಾಡಿದ ಅಡುಗೆಯನ್ನು ಸೇವಿಸುವುದು. ಹಿಂದಿನ ದಿನದ ತಂಗಳು ಅಥವಾ ಫ್ರಿಡ್ಜ್ನಲ್ಲಿಟ್ಟ ಅಥವಾ ಸಂಸ್ಕರಿಸಿದ ಆಹಾರದ ಸೇವನೆ ಬೇಡ. ಮೊಸರು, ಬಾಳೆಹಣ್ಣು, ಮಾಂಸಾಹಾರ, ಕರಿದ ಪದಾರ್ಥಗಳ ಮಿತ ಬಳಕೆ. ಒಂದು ವೇಳೆ ಸೇವಿಸುವುದೇ ಇದ್ದಲ್ಲಿ ಮಧ್ಯಾಹ್ನದ ವೇಳೆ ಸೇವಿಸುವುದು ಒಳಿತು. ನಿತ್ಯ ಮೊಳಕೆ ಕಾಳುಗಳ ಸೇವನೆ ಬೇಡ. ಊಟದಲ್ಲಿ ಕರಿಬೇವು, ಒಂದೆಲಗ, ನುಗ್ಗೆ ಸೊಪ್ಪಿನಂತಹ ಮೂಲಿಕೆಗಳ ಬಳಕೆ ಮಾಡುವುದು ಉತ್ತಮ. ಆಲೂಗಡ್ಡೆ, ಬದನೆಕಾಯಿಯ ಮಿತ ಬಳಕೆ. ರಾತ್ರಿ ಆರರಿಂದ ಎಂಟು ತಾಸು ನಿದ್ದೆ ಅತ್ಯಗತ್ಯ. ರಾತ್ರಿ ಹತ್ತು ಗಂಟೆಗೆ ಮಲಗುವುದು, ಬೆಳಗ್ಗೆ ಆರು ಗಂಟೆಗೆ ಏಳುವುದರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ನಂತಹ ಸಮಸ್ಯೆಗಳು ಪರಿಹಾರವಾಗಿ ಚರ್ಮದ ಆರೋಗ್ಯ ವೃದ್ಧಿಸುತ್ತದೆ. ಯೋಗ, ನಡಿಗೆ, ವ್ಯಾಯಾಮದ ನಿತ್ಯ ಅಭ್ಯಾಸ ಒಳ್ಳೆಯದು. ಮಾನಸಿಕ ಆರೋಗ್ಯಕ್ಕಾಗಿ ಪ್ರಾಣಾಯಾಮ, ಧ್ಯಾನ ಮಾಡುವುದು. ಸದಾ ಖುಷಿಯಾಗಿ ನಗುತ್ತಾ ಇರುವುದು ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ. ಇನ್ನು ಚರ್ಮ ರೋಗಗಳಿಂದ ಬಳಲುತ್ತಿರುವವರು ಆಯುರ್ವೇದ ತಜ್ಞರನ್ನು ಭೇಟಿ ಮಾಡಿ ತಮ್ಮ ರೋಗಕ್ಕೆ ಹಾಗೂ ದೇಹಕ್ಕನುಗುಣವಾದ ರಕ್ತ ಶುದ್ಧಿಯಾಗುವಂತಹ ಚಿಕಿತ್ಸೆ, ಲೇಪ ಹಾಗೂ ಶೋಧನ ಚಿಕಿತ್ಸೆಗಳನ್ನು ವೈದ್ಯರ ಸಲಹೆಯಂತೆ ಮಾಡಿಸಿಕೊಳ್ಳಬೇಕು. ಎಲ್ಲದಕ್ಕೂ ಪಥ್ಯಾಪಥ್ಯಗಳ ಪರಿಪಾಲನೆ ಬಹುಮುಖ್ಯ.
ಚರ್ಮ ರೋಗದ ಬಗ್ಗೆ ಇಲ್ಲಿವರೆಗೂ ಮಾತಾಡಿದವರು, ಚರ್ಮವನ್ನು ಚೆನ್ನಾಗಿ ಇಟ್ಕೊಳ್ಬೇಕನ್ಕೊಂಡು ಸಲಹೆ ನೀಡಿದವರು ಡಾಕ್ಟರ್ ಕೃತಿ ಭಟ್ ಅವರು. ಕೇಳುಗರೆ, ಗುದದ್ವಾರದ ಬಿರುಕು ಏನು ಕಾರಣ, ಏನಿದರ ಸಮಸ್ಯೆ, ಈ ಕುರಿತು ಇವತ್ತು ನಿರ್ದೇಶಕರಾದ ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರಿಂದ ವಿಚಾರ ಪ್ರಸ್ತಾಪ.
ಇದು ಗಂಡಸರಿಗೆ ಆಗ್ಬೋದು, ಹೆಂಗಸರಿಗೆ ಆಗ್ಬೋದು, ಮಕ್ಕಳಿಗೆ ಆಗ್ಬೋದು, ಅಥವಾ ಹಿರಿಯ ನಾಗರಿಕರಲ್ಲಿ ಸಾಮಾನ್ಯವಾಗಿ ಕಂಡುಬರುವಂಥ ಒಂದು ಕಾಯಿಲೆ.
ಹ್ಮ್ ಹ್ಮ್
ಇದರಲ್ಲಿ ಮುಖ್ಯವಾಗಿ ಲಕ್ಷಣ ಏನಿರ್ತದೆ ಅಂದರೆ, ಮಲದ್ವಾರ ಏನಿದೆ ಅದರಲ್ಲಿ ತೀವ್ರವಾದಂತಹ ನೋವು, ಹಾಗೆಯೇ ಆ ಭಾಗದಲ್ಲಿ ರಕ್ತಸ್ರಾವ, ಅತಿಯಾದಂಥ ರಕ್ತಸ್ರಾವ ಆಗ್ಬೋದು.
ಹ್ಮ್
ಆ ಭಾಗ ಬಹಳ ಉರಿ ಕೂಡಿರ್ತದೆ. ಹೀಲಿಂಗ್ ಸ್ಟೇಜ್ಗೆ ಬರುವಾಗ ಒಂದು ನಾಲ್ಕೈದು ದಿವಸ ಆಯ್ತಂತಾದರೆ ಆಗ ಅಲ್ಲಿ ಕಡಿತ ಬರಲಿಕ್ಕೆ ಶುರುವಾಗ್ತದೆ, ಕೂತ್ಕೊಳ್ಳಿಕ್ಕಾಗಲ್ಲ, ನಡೆಯೋದು ಕೂಡ ಕಷ್ಟ ಆಗ್ತದೆ, ವಾಹನದಲ್ಲಿ ಸಂಚಾರ ಮಾಡೋದು ಕೂಡ ಕಷ್ಟ ಆಗ್ತದೆ.
ಓಹೋ ಹೋ,
ಒಟ್ಟು ಅವರಿಗೆ ಹಾಂ ಅದಕ್ಕೆ ಏನು ಹೇಳ್ತಾರೆ ಅಂದರೆ, ಸರ್ವಾಸು ಸರ್ವಾವಸ್ಥೆಯು ನ ಶರ್ಮ ಲಾಭ ಅಂತ.
ಕಿರಿಕಿರಿನೇ. ಹ್ಮ್
ಯಾವುದೇ ಒಂದು ಪೊಸಿಷನ್ಗೆ ಹೋದರೆ, ಆಸನಕ್ಕೆ ಹೋದರೆ ಅವರಿಗೆ ಸಮಾಧಾನ ಆಗೋದಿಲ್ಲ, ಅಸಮಾಧಾನ ಆಗುವಂಥದ್ದು.
ಹ್ಮ್
ಯಾಕೆ ಆಗ್ತದೆ ಅದನ್ನು ತಿಳ್ಕೊಳ್ಳೋದು ಭಾಳ ಮುಖ್ಯ. ನಿಧಾನ ಪರಿವರ್ಜನಂ ಅಂತ ಹೇಳ್ತಾರೆ. ಯಾವುದೇ ಕಾಯಿಲೆಗೆ ಅದಕ್ಕೆ ಕಾರಣವನ್ನು ಹುಡುಕಬೇಕು ನಾವು. ಕಾರಣವನ್ನು ಸಮೂಲಾಗ್ರವಾಗಿ ಅದನ್ನು ದೂರ ಮಾಡಿದರೆ ಕಾಯಿಲೆ ಬರಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಹಾಗೆ ನೋಡಿದರೆ ಸಾಮಾನ್ಯವಾಗಿ ಕಂಡುಬರುವಂಥ ಕಾರಣ ಏನಂದರೆ ಅಸ್ವಚ್ಛತೆ. ಮುಖ ನಾವು ಕ್ಲೀನ್ ಮಾಡುವ ಮೊದಲು ಗುದ ಭಾಗವನ್ನು ಮೊದಲು ಕ್ಲೀನ್ ಮಾಡಬೇಕು, ಅಂದರೆ ಸ್ವಚ್ಛತೆಯನ್ನು ಕಾಪಾಡಬೇಕು.
ಹ್ಮ್ ಓಹೋ ಹ್ಮ್
ಇದು ಎರಡೂ ದ್ವಾರಗಳು, ನಮ್ಮ ಅನ್ನನಾಳದ ಎರಡು ದ್ವಾರಗಳು.
ಹ್ಮ್ ಹ್ಮ್
ಮುಖ ಎಂಬುದು ಪ್ರಾರಂಭದ ಭಾಗ ಆದರೆ ಇದು ಗುದ ಎಂಬುದು ಕೊನೆಯ ಭಾಗ.
ಹೌದು,
ಯಾವುದ್ರದ್ದು?
ಪ್ರವೇಶ ಅಂತ್ಯ.
ಅನ್ನನಾಳದ್ದು. ಹೌದು.
ಹ್ಮ್ ಹ್ಮ್
ಆದ ಕಾರಣ ಎರಡೂ ಭಾಗವನ್ನು ನಾವು ಸ್ವಚ್ಛವಾಗಿಟ್ಟರೆ ನಮ್ಮ ಅನ್ನನಾಳ ಕೂಡ ಆರೋಗ್ಯಕರವಾಗಿರ್ತದೆ.
ಹ್ಮ್ ಹ್ಮ್
ಮುಖ್ಯವಾಗಿ ಜಾಸ್ತಿ ಹೊತ್ತು ಕೂತ್ಕೊಂಡೇ ಕೆಲಸ ಮಾಡ್ತಾರೆ ನೋಡಿ, ಅಂಥವರಲ್ಲಿ ಮಲಬದ್ಧತೆ ಆಗ್ತದೆ, ಅಥವಾ ಅಲ್ಲಿಯ ಭಾಗಕ್ಕೆ ಸಂಚಾರ ಕಡಿಮೆ ಆಗ್ತದೆ, ರಕ್ತ ಸಂಚಾರ ಕಡಿಮೆ ಆಗ್ತದೆ, ಅದರಿಂದ ಕೂಡ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಹಾರ, ಮುಖ್ಯವಾಗಿ ಆಹಾರದಲ್ಲಿ ಖಾರ, ಹುಳಿ, ಉಪ್ಪು ಮುಂತಾದ ಆಹಾರವನ್ನು ಅತಿ ಜಾಸ್ತಿ ಸೇರಿಸುವಂಥದ್ದು. ಈಗ ಎಲ್ರಿಗೂ ಬಾಯಿ ಚಟಪಟಬೇಕು, ಆ ಚಟಪಟ ಇದರಿಂದ ಗಾಯ ಮಾಡ್ತದೆ, ಉರಿ ಮಾಡ್ತದೆ.
ಹ್ಮ್ ಹ್ಮ್
ಈಗ ವಿದೇಶದಲ್ಲಿ ನೋಡಿದರೆ ಕೇವಲ ಮಾಂಸಾಹಾರ ಮಾಡ್ತಾರೆ, ಅದು ಕೂಡ ಮಲಬದ್ಧತೆಗೆ ಕಾರಣ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಮಲಬದ್ಧತೆ ಏನಿದೆ, ಗಟ್ಟಿಯಾದಂಥ ಮಲ ಹೊರಗೆ ಹೋಗಬೇಕಾದ್ರೆ ಅಲ್ಲಿ ಬಿರುಕನ್ನು ಮಾಡ್ತದೆ. ಈಗ ಹೇಗೆ ಒಬ್ಬ ಮಹಿಳೆ ಡೆಲಿವರಿ ಆಗಬೇಕಾದ್ರೆ ಅಲ್ಲಿ ರಪ್ಚರ್ ಆಗ್ತದೆ ಅಂತ ಹೇಳ್ತಾರೆ, ಅದೇ ರೀತಿ ಅದಕ್ಕೆ ಮಲ ವಿಸರ್ಜನೆ ಮಾಡುವಾಗ ಆ ಭಾಗದಲ್ಲಿ ಕೂಡ ಬಿರುಕು ಬರುವಂಥದ್ದು, ಅದಕ್ಕೆ ಏನು ಫಿಶರ್ ಅಂತ ಹೇಳುವಂಥದ್ದು.
ಹ್ಮ್ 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 ಹ್ಮ್
ಹೊಟ್ಟೆ ಹುಳ ಕೂಡ ಕಾರಣ ಆಗ್ತದೆ.
ಹೋ ಹೋ
ಹೊಟ್ಟೆ ಹುಳದಲ್ಲಿ ಈಗ ರಾತ್ರಿ ಮಲಗುವಾಗ ಮುಖ್ಯವಾಗಿ ಮಕ್ಕಳಲ್ಲಿ ಹುಳ ಹೊರಗೆ ಬಂದು ಅಲ್ಲಿ ಮೊಟ್ಟೆ ಇಡ್ತದೆ, ಆ ಭಾಗದಲ್ಲಿ ಕಡಿತ ಶುರು ಆಗ್ತದೆ, ಅದು ಕೂಡ ಫಿಶರಿಗೆ ಕಾರಣ ಆಗ್ತದೆ.
ಹ್ಮ್ ಹ್ಮ್
ಮಲಬದ್ಧತೆ ಎಂಬುದು ಮುಖ್ಯ ಕಾರಣ.
ಹಾಂ ಹಾಂ
ಅತಿಯಾದಂಥ ಪ್ರಯಾಣ ಮಾಡುವವರಲ್ಲಿ, ರಾತ್ರಿ ನಿದ್ರೆ ಕೆಡುವಂಥದ್ದು, ಹಾಗೆಯೇ ಕಡಿಮೆ ದ್ರವಾಹಾರವನ್ನು ಸೇವಿಸುವಂಥದ್ದು, ಇವೆಲ್ಲ ಫಿಶರಿಗೆ ಕಾರಣ ಆಗ್ತದೆ.
ಹ್ಮ್ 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 ಕೇಳುಗರೆ, ಇದುವರೆಗೆ ಗುದದ್ವಾರದ ಬಿರುಕು ಯಾಕೆ ಕಾಣಿಸುತ್ತೆ, ಕಾರಣಗಳು ಏನೇನಂತ ಅಂದ್ಕೊಂಡು ವಿವರಿಸಿದವರು ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು. ನಾಳಿನ ಕಾರ್ಯಕ್ರಮದಲ್ಲಿ ಈ ಸಮಸ್ಯೆಗೆ ಪರಿಹಾರಗಳನ್ನು ವಿವರಿಸಿದರೆ ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು. ಕೇಳಿದರೆ, ನಿನ್ನೆ ಕಾರ್ಯಕ್ರಮದಲ್ಲಿ ಗುದದ್ವಾರದ ಬಿರುಕಿಗೆ ಕಾರಣ ಏನು, ಏನು ಸಮಸ್ಯೆ ಕಾಣಿಸುತ್ತೆ ಅಂದ್ಕೊಂಡು ಪ್ರಸ್ತಾಪ ಮಾಡಿದವರು ನಿರ್ದೇಶಕರಾಗಿರುವ ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು. ಇವತ್ತಿನ ಕಾರ್ಯಕ್ರಮದಲ್ಲಿ ನಿವಾರಣೆ ಮಾಡಿಕೊಳ್ಳಿಕ್ಕೆ ಏನೇನು ಮಾರ್ಗಗಳಿದಾವೆ ಅನ್ನೋದನ್ನು ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು ತಿಳಿಸಿದ್ದಾರೆ.
ಸುಲಭವಾದಂತಹ ಒಂದು ಚಿಕಿತ್ಸೆ ಅಂದರೆ, ಯಾರಿಗೆ ಬಿರುಕು ಬಂದಿದೆ, ಅಲ್ಲಿ ಸಿಡಿದೆ ಅಂಥವರು ಒಂದು ಟಬ್ನಲ್ಲಿ ಬಿಸಿ ನೀರನ್ನು ತಗೊಂಡ್ಬಿಟ್ಟು ಆ ಬಿಸಿನೀರಲ್ಲಿ ಒಂದು ಐದು ನಿಮಿಷದವರೆಗೆ ರಿಲ್ಯಾಕ್ಸ್ ಆಗಿ ಕುತ್ಕೊಳ್ಬೇಕು, ಟೈಟ್ ಮಾಡಿ ಕುತ್ಕೋಬಾರ್ದು.
ಹ್ಮ್ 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 ಹ್ಮ್
ರಿಲ್ಯಾಕ್ಸ್ ಆಗಿ ಕುತ್ಕೊಳ್ಳುವಾಗ ಆ ಭಾಗಕ್ಕೆ ನೀರು, ಬಿಸಿನೀರು ಹೋಗಿಬಿಟ್ಟು ಅದು ಅಲ್ಲಿಯ ಸ್ವಚ್ಛತೆಯನ್ನು ಕಾಪಾಡ್ತದೆ, ಅಲ್ಲಿ ಸಿಕ್ಕಾಕೊಂಡಂಥ ಮಲವನ್ನು ತೆಗೆದು ಹಾಕ್ತದೆ, ಸೆಲ್ಫ್ ಹೀಲಿಂಗಿಗೆ ಹೆಲ್ಪ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಫೈಬರ್ ಇರುವಂಥ ಆಹಾರವನ್ನು, ನಾರಿನಾಂಶ ಇರುವಂಥ ಆಹಾರವನ್ನು, ಹಸಿಯಾದ ಹಸಿರು ತರಕಾರಿ ಅಂತ ಅದನ್ನು ಸೇವನೆ ಮಾಡೋದ್ರಿಂದಾಗಿ ಮಲಬದ್ಧತೆಗೆ ಯಾವುದೆಲ್ಲ ಕಾರಣ ಇರ್ತದೆ.
ಆಹಾರಗಳು. ಹ್ಮ್ ಹ್ಮ್ ಹ್ಮ್
ಇತ್ತೀಚಿನ ದಿನದಲ್ಲಿ ಮಲಬದ್ಧತೆಗೆ ಒಂದು ಅತಿಯಾದಂಥ ಒಂದು ಸಾಮಾನ್ಯವಾದ ಕಾರಣ ಅಂದರೆ ಅತಿಯಾದ ಔಷಧ ಸೇವನೆ.
ಹ್ಮ್ ಹ್ಮ್
ಒಬ್ರೊಬ್ರು ಹತ್ತು ಹದಿನೈದು ಮಾತ್ರೆಗಳನ್ನು ತಿನ್ನುವಂಥದ್ದು ನಾವು ನೋಡ್ತೀವಿ.
ಹ್ಮ್
ಅಂಥವರಲ್ಲಿ ಮುಖ್ಯವಾಗಿ ಮಧುಮೇಹ ರೋಗಿಗಳಲ್ಲಿ ಅವರಲ್ಲಿ ಕೂಡ ಈ ಮಲಬದ್ಧತೆ ಕಾರಣ ಆಗ್ತದೆ, ಅದು ಫಿಶರಿಗೆ ಕಾರಣ ಆಗ್ತದೆ.
ಹ್ಮ್ ಹ್ಮ್ ಓಹೋ
ಮಲಬದ್ಧತೆ ಆಗದ ಹಾಗೆ ಇರಬೇಕಂದ್ರೆ ಹೆಚ್ಚು ನಾರುಗಳಿರುವಂಥ ಆಹಾರವನ್ನು ಸೇವಿಸುವಂಥದ್ದು. ಆಮೇಲೆ ಗಾಯದ ಭಾಗ ಏನಿದೆ ಅದಕ್ಕೆ ರೋಪಣಘೃತ ಅಂತ ಬರ್ತದೆ.
ಹ್ಮ್ ಹೋ
ರೋಪಣ ಅಂದರೆ ಹೀಲಿಂಗ್ ಅಂತ, ಅದನ್ನು ಮಾಡುವಂತಹ ಗಾಯವನ್ನು ಗುಣ ಮಾಡುವಂತಹ ಏನು ಮಲಮ್ ಇದೆ ಅದನ್ನು ಹಚ್ಚಬಹುದು.
ಹ್ಮ್ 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 ಹ್ಮ್
ಹಣ್ಣುಗಳ ಸೇವನೆ ಮಾಡುವಂಥದ್ದು. ಜಂತು ಹುಳ ಅದಕ್ಕೆ ಕಾರಣ ಆಗಿದ್ದರೆ ಜಂತು ಹುಳಕ್ಕೆ ಔಷಧಿಯನ್ನು ಸೇವಿಸುವಂಥದ್ದು.
ಹ್ಮ್ ಹ್ಮ್
ಸುಲಭವಾಗಿ ಸಿಗುವಂಥದ್ದು ಈಗ ಅಳಲೆಕಾಯಿ ಇದೆ, ನೆಲ್ಲಿಕಾಯಿ ಇದೆ, ಶಾಂತಿಕಾಯಿ ಇದೆ, ಅದಕ್ಕೆ ತ್ರಿಫಲ ಅಂತ ಕರೀತಾರೆ.
ಹ್ಮ್ ಹ್ಮ್ ಹಾಂ ಹಾಂ
ಈ ತ್ರಿಫಲದಿಂದ ತಯಾರಿಸಿದಂಥ ಚೂರ್ಣ ಇರ್ಬೋದು, ಅದರ ಸೇವನೆ ದಿನಕ್ಕೆ ಒಂದು ಚಮಚದಷ್ಟು ದಿನ ಮಜ್ಜಿಗೆಯಲ್ಲಿ ಸೇರಿಸಿ ಕುಡಿದ್ರೆ ಅದು ಕೂಡ ಒಳ್ಳೆಯದು.
ಹ್ಮ್
ಹಾಗೆಯೇ ಹರಿತಕಿ ಕಂಡ ಅಂತ ಹೇಳ್ತಾರೆ. ಹರಿತಕಿ ಅಂದರೆ ಅಳಲೆಕಾಯಿ ಅಂತ. ಅಳಲೆಕಾಯಿಯಿಂದ ತಯಾರಿಸಿದಂತಹ ಲೇಹ ಇದು ಕೂಡ ಬಹಳ ಒಳ್ಳೆಯದು.
ಹ್ಮ್ ಹ್ಮ್
ಯಸ್ಯ ಮಾತಾ ಗೃಹಂ ನಾಸ್ತಿ ತಸ್ಯ ಮಾತಾ ಹರಿತಕಿ ಅಂತ. ಯಾರ ಮನೆಯಲ್ಲಿ ತಾಯಿ ಇಲ್ಲವೋ ಆ ತಾಯಿಯ ಸ್ಥಾನವನ್ನು ಹರಿತಕಿ ತಗೊಳ್ತಾರೆ ಅಳಲೆಕಾಯಿ.
ಹ್ಮ್ ಓಹೋ
ಅಷ್ಟು ಪ್ರಶಸ್ತವಾದ್ದು ಅದು ಕೂಡ ನಮಗೆ ಮಲ ನಿರ್ಹರಣೆಗೆ ಹೆಲ್ಪ್ ಆಗ್ತದೆ. ಹಾಗೆಯೇ ಗಾಯವನ್ನು ಕೂಡ ಗುಣ ಮಾಡ್ತದೆ. ಅಭಯಾರಿಷ್ಟ ಅಂತ ಇದೆ, ಅದು ಎರಡು ಚಮಚ ಬೆಳಗ್ಗೆ ಎರಡು ಚಮಚ ರಾತ್ರಿ ಸೇವಿಸೋದ್ರಿಂದ ಕೂಡ ಅಲ್ಲಿಯ ಗಾಯ ಬೇಗ ಗುಣ ಆಗ್ತದೆ. ಮಕ್ಕಳಾದರೆ ಅವರಲ್ಲಿ ಅರವಿಂದಾಸವ ಅಂತ ಬರ್ತದೆ, ಅದು ಒಂದೊಂದು ಚಮಚ ಬೆಳಗ್ಗೆ ರಾತ್ರಿ ಅಭ್ಯಾಸ ಮಾಡಿಕೊಂಡ್ರೆ ಏನು ಗುದದ್ವಾರದಲ್ಲಿ ಆಗುವಂಥ ಬಿರುಕುಗಳನ್ನು ದೂರ ಮಾಡಲಿಕ್ಕಾಗ್ತದೆ.
ಹ್ಮ್ ಹ್ಮ್ ಬಿರುಕು ಹ್ಮ್
ಮುಖ್ಯವಾಗಿ ಪಥ್ಯ, ಪಥ್ಯ ಅಂದರೆ ನಮಗೆ ಯಾವುದು ಒಳ್ಳೆಯದು ಅದು ಬಾಳೆಹಣ್ಣು ಅಥವಾ ದ್ರಾಕ್ಷಿಯ ಸೇವನೆ, ಆ ಥರ ತರಕಾರಿಗಳು, ಹಸಿರು ತರಕಾರಿಗಳ ಸೇವನೆ.
ಹ್ಮ್ ಹ್ಮ್
ಇದರಿಂದ ನಾವು ಏನು ಮಲದ್ವಾರದಲ್ಲಿ ಆಗುವಂತಹ ಬಿರುಕು ಏನಿದೆ ಅದನ್ನು ಕಡಿಮೆ ಮಾಡಿಕೊಳ್ಬೋದು ಹಾಗೂ ಆರೋಗ್ಯವನ್ನು ಕಾಪಾಡ್ಬೋದು. ಅತಿಯಾದ ಏನು ಪ್ರಯಾಣ ಮಾಡ್ತೀವಿ ಅದನ್ನು ನಾವು ಕಡಿಮೆ ಮಾಡಿಕೊಳ್ಬೇಕು. ಇದರಿಂದ ಖಂಡಿತವಾಗಿಯೂ ಮಲಬದ್ಧತೆಯೂ ಕಡಿಮೆ ಆಗ್ತದೆ, ಅದೇ ರೀತಿಯಲ್ಲಿ ಗುದದ್ವಾರದಲ್ಲಿ ಆಗುವಂಥ ಬಿರುಕುಗಳನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಇದುವರೆಗೆ ಗುದದ್ವಾರದ ಬಿರುಕಿನ ಸಮಸ್ಯೆಗೆ ಪರಿಹಾರಗಳು ಏನೇನಂತನ್ಕೊಂಡು ತಿಳಿಸಿದವರು ನಿರ್ದೇಶಕರಾದ ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು. ಕೇಳುಗರೆ, ಬಿಸಿ ನೀರಿನಿಂದ ಆರೋಗ್ಯ ಈ ಕುರಿತು ಡಾಕ್ಟರ್ ಸೂರ್ಯನಾರಾಯಣ ಎಸ್ ಅವರು ಮಾತಾಡ್ತಾರೆ. ತಮಿಳುನಾಡಿನ ಸೇಲಂನವರು. ಈಗ ನಮಗೆ ಕನ್ನಡದಲ್ಲಿ ತಮಿಳಿನಲ್ಲಿ ಬರೆದ ವಿಚಾರಗಳನ್ನ ಮಂಡಿಸ್ತಿದ್ದಾರೆ, ಆಲಿಸಿಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ಬಿಸಿ ನೀರನ್ನು ಆರೋಗ್ಯಕ್ಕಾಗಿ ಎರಡು ವಿಧದಲ್ಲಿ ಉಪಯೋಗಿಸಬಹುದು. ಒಂದು ಸೇವನೆಗಾಗಿ, ಇನ್ನೊಂದು ಬಾಹ್ಯ ಚಿಕಿತ್ಸೆಗಾಗಿ. ಚಿಕಿತ್ಸೆಯಲ್ಲಿ ಇದರ ಉಪಯೋಗವನ್ನ ಮಾಡಬಹುದು. ಬಾಹ್ಯ ಚಿಕಿತ್ಸಾ ರೂಪದಲ್ಲಿ ಬಿಸಿ ನೀರನ್ನ ಸ್ನಾನಕ್ಕೋಸ್ಕರ ಬಳಸ್ತಾರೆ. ಬಿಸಿಯಾದ ನೀರನ್ನು ಸ್ನಾನ ಮೈಕೆ ನೋವನ್ನು ಕಳೆದು ದೇಹದ ರಕ್ತ ಸಂಚಲನೆಯನ್ನ ಹೆಚ್ಚಿಸಿ ಮಾಂಸಖಂಡಗಳಿಗೆ ಸುಖವನ್ನು ನೀಡುತ್ತದೆ. ನೈಸರ್ಗಿಕ ಚಿಕಿತ್ಸೆಯಲ್ಲಿ ಬಿಸಿ ನೀರಿನ ಪ್ರಯೋಗವನ್ನು ಸ್ನಾನಕ್ಕೊಂದೇ ಅಲ್ಲದೆ ಪಟ್ಟು ಹಾಕಲು ಸಹ ಉಪಯೋಗಿಸ್ತಾರೆ. ಬಿಸಿ ನೀರನ್ನ ಮೈ ಸ್ನಾನಕ್ಕೆ ಮಾತ್ರ ಉಪಯೋಗಿಸಬೇಕು. ತಲೆಯ ಮೇಲೆ ಬಿಸಿ ನೀರನ್ನ ಸ್ನಾನ ಮಾಡಿದ್ರೆ ನಮ್ಮ ದೇಹದ ರಕ್ತದ ಒತ್ತಡದ ಕಡಿಮೆಯಾಗಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಹುದು. ಆದರೆ ಉಬ್ಬಸದಂತಹ ತೊಂದರೆ ಉಳ್ಳವರು ಬೆಚ್ಚಗಿರುವ ನೀರಲ್ಲಿ ತಲೆ ಸ್ನಾನವನ್ನ ಮಾಡಬಹುದು. ರಾತ್ರಿ ನಿದ್ದೆಗೂ ಸಹ ಬಿಸಿ ನೀರಿನ ಸ್ನಾನ ಪೂರಕವಾಗಿ ಕೆಲಸ ಮಾಡುತ್ತದೆ. ಬಿಸಿ ನೀರಿನ ಸೇವನೆಯನ್ನ ಲಾಭಗಳು ಯಾವುದಪ್ಪ ಅಂದ್ರೆ, ಬಿಸಿ ನೀರನ್ನ ಬೇರೆ ಬೇರೆ ರೂಪದಲ್ಲಿ ತಯಾರಿಸಿ ಸೇವಿಸಿದಾಗ ಹಲವಾರು ರೋಗಗಳಲ್ಲಿ ಪರಿಣಾಮಕರವಾಗಿ ಕೆಲಸ ಮಾಡುತ್ತದೆ. ಒಂದು ಒಂದು ಲೋಟದ ನೀರಲ್ಲಿ ಸಣ್ಣದಾದ ಉರಿಯಲ್ಲಿ ಕುದಿಸಿ ಕಾಲು ಭಾಗಕ್ಕೆ ಇಳಿಸಿ ಸೇವಿಸಿದರೆ ಅದು ಕಫದೋಷಕ್ಕೆ ಪರಿಣಾಮಕರವಾಗಿ ಕೆಲಸವನ್ನು ಮಾಡುತ್ತದೆ. ಅದೇ ಒಂದು ಲೋಟ ನೀರನ್ನು ಅರ್ಧಕ್ಕೆ ಇಳಿಸಿದರೆ ಪಿತ್ತದೋಷದ ಮೇಲೂ ಮತ್ತೆ ಮುಕ್ಕಾಲು ಭಾಗಕ್ಕೆ ಇಳಿಸಿದರೆ ವಾತದೋಷದ ಮೇಲೂ ಉತ್ತಮ ಪರಿಣಾಮವನ್ನು ಬೀರುತ್ತದೆ. ಅಜೀರ್ಣದ ತೊಂದರೆ ಉಳ್ಳವರು ರಾತ್ರಿ ಮಲಗುವಾಗ ಬಿಸಿ ನೀರಿನ ಸೇವನೆಯನ್ನು ಮಾಡಿದರೆ ಕೆಲವೇ ದಿನದಲ್ಲಿ ಜೀರ್ಣಶಕ್ತಿಯದ ಇದು ಹೆಚ್ಚು ಮಾಡುತ್ತದೆ. ಬೆಳಗ್ಗೆ ಎದ್ದು ಬೆಚ್ಚನೆಯ ಅಥವಾ ಬಿಸಿ ನೀರಿನ ಸೇವನೆಯನ್ನ ಸುಮಾರು ಒಂದು ಎರಡು ಲೋಟದಷ್ಟು ಮಾಡಿದರೆ ಮಲಬದ್ಧತೆ ನಿವಾರಣೆಯಾಗುತ್ತದೆ. ಕೆಮ್ಮು, ದಮ್ಮು, ನೆಗಡಿ, ಜ್ವರ, ಅಗ್ನಿಮಾಂದ್ಯತ ತೊಂದರೆ ಪಡೆದಿರೋರು ಹೀಗೆ ಕಾಲು ಭಾಗಕ್ಕೆ ಕುದಿಸಿದ ನೀರನ್ನು ಪದೇ ಪದೇ ಗುಡುಕರಿಸ್ತಿದ್ರೆ ಈ ತೊಂದರೆಗಳು ಬಹುಬೇಗ ಕಡಿಮೆ ಆಗುತ್ತದೆ. ಅತ್ಯಾದ ಬಾಯಾರಿಕೆಯಲ್ಲಿ ಕೂಡ ಸ್ವಲ್ಪ ಸ್ವಲ್ಪವೇ ಬಿಸಿ ನೀರನ್ನ ಸೇವಿಸಿದರೆ ಬಾಯಾರಿಕೆ ಬೇಗನೆ ಕಡಿಮೆ ಆಗುತ್ತದೆ. ಹೀಗಾಗಿ ಹಲವಾರು ಸಂದರ್ಭಗಳಲ್ಲಿ ಬಿಸಿ ನೀರಿನ ಬಾಹ್ಯ ಮತ್ತೆ ಆಂತರಿಕ ಉಪಯೋಗ ಆರೋಗ್ಯವನ್ನು ನೀಡುತ್ತದೆ.
ಕೇಳಿದ್ರಲ್ವಾ ಶ್ರೋತೃಗಳೇ, ಬಿಸಿ ನೀರನ್ನ ನಾವು ಸ್ನಾನಕ್ಕೆ ಹಾಗೆ ಆಂತರಿಕ ಬಳಕೆ ಅಂದ್ರೆ ಕುಡಿಲಿಕ್ಕೆ ಉಪಯೋಗಿಸ್ಕೊಳ್ಳೋದ್ರಿಂದ ಏನು ಅನುಕೂಲಗಳಾಗ್ತವೆ ಅಂತ ಅನ್ಕೊಂಡು ಇದುವರೆಗೆ ಮಾಹಿತಿಯನ್ನ ನೀಡಿದವರು, ಸಲಹೆಗಳನ್ನ ಕೊಟ್ಟವರು ಡಾಕ್ಟರ್ ಸೂರ್ಯನಾರಾಯಣ ಎಸ್ ಅವರು.
ಆಕಾಶವಾಣಿ ಹಾಸನ.
ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ.
ಪ್ರಾಯೋಜಕರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಕೇಳಿ ಹಾಸನ ಆಕಾಶವಾಣಿಯಿಂದ ಆರೋಗ್ಯ ಧರ್ಮ.
ಹಾಸನದ ತಣ್ಣೀರು ಹಳ್ಳದಲ್ಲಿರುವ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆಗೆ ಬನ್ನಿ. ಆರೋಗ್ಯದ ಸಮಸ್ಯೆಗಳ ನಿವಾರಣೆಗೆ ಆಯುರ್ವೇದದ ಉಪಚಾರ ಪಡೆಯಿರಿ.
ಕೇಳಿದ್ರೆ ಸ್ಥೂಲರಿಗೆ ಆಹಾರ ಮತ್ತು ಯೋಗ ಈ ಕುರಿತು ಡಾಕ್ಟರ್ ಮೋನಿಕಾ ಜೈನ್ ಅವರು ಮಾತಾಡ್ತಾರೆ.
ನಮಸ್ಕಾರ. ಸ್ಥೂಲಕಾಯ ಇಂದಿನ ದೊಡ್ಡ ಆರೋಗ್ಯ ಸಮಸ್ಯೆ. ಯುವಕ ಯುವತಿಯರು ಇಂದು ಸ್ಥೂಲವಾಗಿ ಬೆಳೆಯುತ್ತಿದ್ದಾರೆ. ವಯಸ್ಕರಲ್ಲೂ ದೇಹದ ಹೆಚ್ಚು ತೂಕವು ಹತ್ತಾರು ಆರೋಗ್ಯದ ಸಮಸ್ಯೆಗಳನ್ನು ಉಂಟುಮಾಡುತ್ತಿದೆ. ಈ ಹಿನ್ನೆಲೆಯಲ್ಲಿ ನಾನು ಸ್ಥೂಲಕಾಯದ ಸಮಸ್ಯೆಯನ್ನು ಬಗೆಹರಿಸಲು ನನ್ನ ಸ್ನಾತಕೋತ್ತರ ವ್ಯಾಸಂಗದಲ್ಲಿ ಅಧ್ಯಯನ ಕೈಗೊಂಡೆ. ಸ್ಥೂಲಕಾಯದ ಇಪ್ಪತ್ತು ಜನರನ್ನು ಆಯ್ಕೆ ಮಾಡಿಕೊಂಡೆ. ಇದರಲ್ಲಿ ಹೆಚ್ಚು ಮಹಿಳೆಯರಿದ್ದರು. ಸ್ಥೂಲಕಾಯದವರಿಗೆ ಆಹಾರದ ಬದಲಾವಣೆ ಹಾಗೂ ಯೋಗದ ತರಬೇತಿಯಿಂದ ಒಂದೇ ತಿಂಗಳಲ್ಲಿ ಪ್ರತಿಯೊಬ್ಬರ ದೇಹದ ತೂಕ ನಾಲ್ಕೈದು ಕಿಲೋಗ್ರಾಂ ಕಡಿಮೆಯಾಯಿತು. ಇವರಿಗೆ ನೀಡಿದ ಆಹಾರ ಹೀಗಿತ್ತು. ಬೆಳಗ್ಗೆ ಹೆಸರುಕಾಳು ಗಂಜಿ, ಕಡಲೆಕಾಳಿನ ಗಂಜಿ, ಹುರುಳಿಕಾಳಿನ ಗಂಜಿಯನ್ನು ಒಂದೊಂದು ದಿನ ನೀಡಲಾಯಿತು. ಕುಕ್ಕರ್ನಲ್ಲಿ ನುಣ್ಣಿಗೆ ಬೇಯಿಸಿ ಜೀರಿಗೆ, ಉಪ್ಪು, ಕಾಳುಮೆಣಸಿನ ಪುಡಿ ಇವುಗಳನ್ನು ಗಂಜಿಗೆ ಸೇರಿಸಲಾಗಿತ್ತು. ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಒಂದು ಲೋಟ ಮಸಾಲ ಮಜ್ಜಿಗೆಯನ್ನು ನೀಡಲಾಗುತ್ತಿತ್ತು. ಮಧ್ಯಾಹ್ನ ಊಟಕ್ಕೆ ಆಲೂಗಡ್ಡೆ, ಬದನೆಕಾಯಿ ಹೊರತುಪಡಿಸಿದ ತರಕಾರಿಗಳನ್ನು ಬೇಯಿಸಿದ ಪಲ್ಯದೊಂದಿಗೆ ಜವೆಗೋಧಿ ಹಿಟ್ಟಿನ ಎರಡು ಚಪಾತಿಗಳನ್ನು ನೀಡಲಾಗುತ್ತಿತ್ತು. ಪ್ರತಿದಿನ ಸಂಜೆ ಐದಕ್ಕೆ ಪರಂಗಿ ಹಣ್ಣನ್ನು ಕೊಡಲಾಗುತ್ತಿತ್ತು. ರಾತ್ರಿ ಊಟಕ್ಕೆ ರಾಗಿ ಅಂಬ್ಲಿ ಹಾಗೂ ಕಿಚಡಿಯನ್ನು ಸೇವಿಸಲು ಪೂರೈಸಲಾಗುತ್ತಿತ್ತು. ಪ್ರತಿದಿನವೂ ಬೆಳಗ್ಗೆ ಏಳರಿಂದ ಎಂಟು ಗಂಟೆವರೆಗೆ ನಿಂತು ಮಾಡುವ ಆಸನಗಳಾದ ತಾಡಾಸನ, ಅರ್ಧಕಟಿ ಚಕ್ರಾಸನ, ಅರ್ಧ ಚಕ್ರಾಸನ, ತ್ರಿಕೋಣಾಸನಗಳನ್ನು ಮಾಡಿಸಲಾಗುತ್ತಿತ್ತು. ಕುಳಿತು ಮಾಡುವ ಆಸನಗಳಾದ ವಜ್ರಾಸನ, ಅರ್ಧ ಮತ್ಸ್ಯೇಂದ್ರಾಸನ, ಪಶ್ಚಿಮೋತ್ತಾನಾಸನ, ಭದ್ರಾಸನಗಳನ್ನು ಮಾಡಿಸಲಾಯಿತು. ಮಲಗಿ ಮಾಡುವ ಆಸನಗಳಾದ ಪವನ ಮುಕ್ತಾಸನ, ನವಕಾಸನ, ಸೇತುಬಂಧಾಸನ, ಹಾಲಾಸನಗಳನ್ನು ಪರಿಚಯಿಸಲಾಯಿತು. ನಿಯಂತ್ರಿತ ಆಹಾರ ಸೇವನೆ ಹಾಗೂ ಯೋಗಾಸನಗಳ ಅಭ್ಯಾಸದಿಂದ ಹೆಚ್ಚು ಪಾಲು ರೋಗಿಗಳು ನಿರಾಳವಾದರು. ತೂಕವೂ ಕಮ್ಮಿಯಾಯಿತು. ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂತು.
ಕೇಳಿದ್ರೆ ಸ್ಥೂಲಕಾಯದವರಿಗೆ ಏನೇನು ಆಹಾರ ಬೇಕು ಅಂತ ಅನ್ಕೊಂಡು ಎಷ್ಟೋ ಜನ ಕೇಳಿಸ್ಕೊಂಡಿದ್ದೀರಿ, ಗಮನಿಸಿದಿರಿ. ಆದರೆ ಅಭ್ಯಾಸ ಮಾಡಬೇಕು. ನಿಮ್ಮ ಆರೋಗ್ಯಕ್ಕೆ ನೀವು ಆಹಾರದ ನಿಯಂತ್ರಣದಲ್ಲಿ ಭಾಗಿಯಾಗಬೇಕು. ಹಾಗೆ ವ್ಯಾಯಾಮ, ಯೋಗಾಸನನು ಉಪಯುಕ್ತ ಅಂತ ಅನ್ಕೊಂಡು ಈ ಕಾರ್ಯಕ್ರಮದ ಸಾರಾಂಶ ಆಗಿತ್ತಲ್ವಾ. ಈ ವಿಚಾರದ ಬಗ್ಗೆ ಇವತ್ತು ಮಾತಾಡಿದವರು ಡಾಕ್ಟರ್ ಮೋನಿಕಾ ಜೈನ್ ಅವರು. ಜಂತು ಹುಳುಗಳು ಹೇಗೆ ಕಾಣಿಸ್ಕೊಳ್ತವೆ ಮತ್ತು ಏನು ತೊಂದರೆ ಕೊಡ್ತವೆ ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಿದ್ದಾರೆ ಡಾಕ್ಟರ್ ಶೈಲಜಾ you.
ನನ್ನ ಮಗು ನಾಲ್ಕು ವರ್ಷದ್ದು. ರಾತ್ರಿ ಹೊತ್ತಿನಲ್ಲಿ ಮಗುವಿನ ಮಲದ್ವಾರ ಅಥವಾ ಕಕ್ಕ ಮಾಡೋ ಜಾಗದಲ್ಲಿ ಕಡ್ತ ಬರುತ್ತೆ, ಮೂತ್ರ ಮಾಡೋ ಜಾಗದಲ್ಲೂ ಕಡ್ತ ಬರುತ್ತೆ ಈ ಕೆಲವು ದಿವಸಗಳಿಂದ. ಹಾಗೆ ನಿನ್ನೆ ಮೊನ್ನೆಯಿಂದ ಆ ಜಾಗದಲ್ಲಿ ಚಿಕ್ಕ ಚಿಕ್ಕ ಬಿಳಿ ಹುಳುಗಳು ಬರೋದನ್ನು ಗಮನಿಸ್ತಾ ಇದ್ದೀನಿ ಡಾಕ್ಟ್ರೆ ಅಂತ ಹೇಳ್ಕೊಂಡು ಸಾಕಷ್ಟು ತಾಯಂದಿರು ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇರ್ತಾರೆ. ಹಾಗೇನೆ ಅವ್ರು ಹೇಳ್ತಾರೆ, ನಾವು ತಿಂಗಳ ಹಿಂದೆ ಮಗುಗೆ ಹೊಟ್ಟೆ ಹುಳುವಿಗೆ ಔಷಧ ಹಾಕಿದೀವಿ, ತಿಂಗಳ ಹಿಂದೆ, ಎರಡು ತಿಂಗಳ ಹಿಂದೆ, ಆದರೂ ಕೂಡ ಈ ಥರದ ಹುಳುವಿನ ಸಮಸ್ಯೆಗಳು ಮಗುವನ್ನ ಹಾ ಬಾಧೆ ಮಾಡ್ತಾ ಇದೆ ಅಂತ ಹೇಳ್ಕೊಂಡು ಕೇಳ್ತಾ ಇರ್ತಾರೆ.
ಬಾಧೆ ಮಾಡುತ್ತೆ,
ಸಾಮಾನ್ಯವಾಗಿ ಈ ಹೊಟ್ಟೆ ಹುಳದ ತೊಂದರೆಗೆ ಏನು ಸರ್ಕಾರದಿಂದನೇ ಆರು ತಿಂಗಳಿಗೊಮ್ಮೆ ಔಷಧಗಳನ್ನ ಕೊಡ್ತೀವಿ.
ಹ್ಮ್
ಇನ್ನು ಅಲ್ಬೆಂಡೋಸೋಲ್ ಇರ್ಬೋದು, ಮೆಬೆಂಡೋಸೋಲ್ ಇರ್ಬೋದು, ಮುಖ್ಯವಾಗಿ ಅಲ್ಬೆಂಡೋಸೋಲ್ ಔಷಧನ ಆರು ತಿಂಗಳಿಗೊಮ್ಮೆ ಕೊಡ್ತಾರೆ.
ಹ್ಮ್
ಸೊ ಇದನ್ನು ಸೇವಿಸ್ತಾ ಇದ್ರೂ ಕೂಡ ಈ ಜಂತು ಹುಳುಗಳ ಸಮಸ್ಯೆಗಳು ಸಾಕಷ್ಟು ಮಕ್ಕಳಿಗೆ ಕಾಡ್ತಾ ಇರ್ತದೆ. ಈ ಜಂತು ಹುಳುಗಳು ನೋಡೋಕೇನೋ ಸಿಂಪಲ್ ಆಗಿ ಅನ್ಸುತ್ತೆ, ಆದ್ರೆ ಈ ಜಂತು ಹುಳುಗಳು ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಕೂಡ ಮಾಡಬಹುದು. ಸಾಕಷ್ಟು ಜಂತು ಹುಳುಗಳಿದೆ ಬೇರೆ ಬೇರೆ ತರದ. ನಾನು ಹೇಳ್ದಾಗೆ ಚಿಕ್ಕ ಚಿಕ್ಕ ಹುಳುಗಳು ಈ ಮಲದ್ವಾರದಿಂದ ಹೊರಗೆ ಬರುವಂಥದ್ದನ್ನು ಸಾಧಾರಣವಾಗಿ ಗಮನಿಸೋದು, ಅದಕ್ಕೆ ಥ್ರೆಡ್ ವರ್ಮ್ ಅಥವಾ ಪಿನ್ ವರ್ಮ್ ಅಂತ ಹೇಳೋದು.
ಹ್ಮ್
ಹಾಗೆ ಉದ್ದುದ್ದದ ಹುಳುಗಳಿರುತ್ತೆ, ಲಾಡಿ ಹುಳುಗಳು ಅಥವಾ ಟೇಪ್ ವರ್ಮ್ ಅಂತ ಏನು ಹೇಳ್ತೀವಿ, ಆ ದೊಡ್ಡ ದೊಡ್ಡ ಹುಳುಗಳು ಇರುತ್ತೆ. ಹಾಗೆ ಇನ್ನು ದುಂಡು ಹುಳುಗಳು ಅಂತ ಆಸ್ಕ್ಯಾರಿಯಾಸಿಸ್ ಅಂತ ಹೇಳ್ತೀವಿ. ಹಾಗೇನೆ ಇನ್ನು ಹುಕ್ಕು ವರ್ಮ್ ಅಂತ ಇಂಟೆಸ್ಟೈನ್ ಒಳಗೆ ಹುಕ್ ಮಾಡಿಬಿಟ್ಟು ಅಲ್ಲಿಂದ ರಕ್ತವನ್ನು ಕುಡಿತಾ ಇರ್ತದೆ. ಅಲ್ಲಿಗೆ ಒಂಥರ ಪಿನ್ ಹುಕ್ ಮಾಡಿದಾಗೆ ಹುಕ್ ಮಾಡಿಬಿಟ್ಟು ಕುಡಿತಾ ಇರ್ತದೆ.
ಹೋ
ಹೀಗೆ ಸಾಕಷ್ಟು ಬಗೆಯ ಜಂತು ಹುಳುಗಳು ನಮ್ಮ ಒಂದು ಆಂತ್ರ ಅಥವಾ ನಮ್ಮ ಕರುಳಿನ ಭಾಗದಲ್ಲಿ ಏನು ತಮ್ಮ ಜೀವನ ಮಾಡಿಕೊಂಡು ಮಕ್ಕಳಲ್ಲಿ ಮುಖ್ಯವಾಗಿ ತೊಂದರೆ ಕೊಡ್ತಾ ಇರ್ತವೆ.
ಹ್ಮ್ ಓಹೋ
ಈ ಹುಳುಗಳು ಯಾಕೆ ಮಕ್ಕಳಲ್ಲೇ ಸಾಧಾರಣವಾಗಿ ನೋಡೋದು ಅಂತಂದ್ರೆ, ಈ ಜಂತು ಹುಳುಗಳಿಗೆ ಮುಖ್ಯವಾಗಿ ಸಿಹಿ ಆಹಾರ ಇಷ್ಟ.
ಹ್ಮ್
ಮಕ್ಕಳು ಸಿಹಿ ಆಹಾರ ಚೆನ್ನಾಗಿ ತಿಂತಾರೆ. ಹಾಗೇನೆ ಮಕ್ಕಳಿಗೆ ಈ ಹಾಲಿನ ಸಿಹಿ ಆಹಾರಗಳಿರ್ಬೋದು, ಅವೆಲ್ಲ ತುಂಬಾ ಇಷ್ಟ ಆಗತ್ತೆ. ಚಾಕ್ಲೇಟ್ ಜಾಸ್ತಿ ತಿಂತಾರೆ. ಹಾಗೇನೆ ಇತ್ತೀಚಿನ ದಿನಗಳನ್ನು ನೋಡಿದ್ರಂತೂ ಹೊರಗಿನ ಆಹಾರಗಳನ್ನ, ಸ್ಟ್ರೀಟ್ ಫುಡ್ ಅವುಗಳನ್ನೆಲ್ಲ ಸೇವಿಸುವುದು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗೆ ಬೇಕರಿ ಐಟಮ್ಸ್ ಜಾಸ್ತಿಯಾಗಿ ತಿನ್ನೋದು, ಇವುಗಳೆಲ್ಲ ಹೊಟ್ಟೆ ಹುಳು ಜಾಸ್ತಿ ಆಗಲಿಕ್ಕೆ ಕಾರಣಗಳಾಗತ್ತೆ. ಹೊಟ್ಟೆ ಹುಳುಗಳಿದ್ದಾಗ ನಾವು ಗಮನಿಸುವಂತ ಏನು ಲಕ್ಷಣಗಳಂತಂದ್ರೆ, ಈಗಾಗಲೇ ಹೇಳಿದ ಹಾಗೆ ಏನು ಮಲದ್ವಾರದಲ್ಲಿ ಕಡ್ತ ಬರ್ತಿರ್ಬೋದು. ಅದಲ್ಲದೇನೆ ಹೊಟ್ಟೆ ನೋವು ಬರೋದು, ಹಸಿವೆ ಆಗದೆ ಇರೋದು, ಮುಖದಲ್ಲೆಲ್ಲ ಕಲೆಗಳು, ಬಿಳಿ ಕಲೆಗಳು ಬರೋದು. ಆರಾರು ತಿಂಗಳಿಗೂ ಗಮನಿಸ್ತೀವಿ ಮಕ್ಕಳ ಮುಖದಲ್ಲಿ ಬಿಳಿ ಕಲೆಗಳು ಬರೋದು, ಬೆಳವಣಿಗೆ ಸರಿಯಾಗದೆ ಇರುವಂಥದ್ದು, ಇಂಥದ್ದೆಲ್ಲ ಸಾಮಾನ್ಯ ತೊಂದರೆಗಳನ್ನ ಗಮನಿಸ್ತೀವಿ. ರೌಂಡ್ ವರ್ಮ್ ಅಂತ ಏನ್ ದುಂಡು ಹುಳು ಅಂತ ಹೇಳ್ತೀವಿ, ಅವುಗಳಿಂದ ಈ ಸಿಸ್ಟಿಕ್ ಸ್ಯಾರ್ಕೋಸಿಸ್ ಅಂತಂದ್ರೆ ಬ್ರೈನ್ ನಲ್ಲಿ ಕೂಡ ತೊಂದರೆಗಳಾಗುವುದನ್ನ ನಾವು ಗಮನಿಸಬಹುದು. ಇವುಗಳ ಮೊಟ್ಟೆಗಳು ಬ್ರೈನ್ ಅನ್ನು ಸೇರಿ ಬಿಟ್ಟು ಅದರಿಂದಾಗಿ ಕೆಲವು ಸಮಸ್ಯೆಗಳು, ಅಪಸ್ಮಾರದಂತ ಸಮಸ್ಯೆಗಳು ಕೂಡ ಕಾಡಬಹುದು.
ಅಬ್ಬಾ
ಜಂತು ಹುಳುವಿನ ಬಗ್ಗೆ ತುಂಬಾ ಜಾಗ್ರತೆ ಬೇಕು.
ಹ್ಮ್
ಎಷ್ಟೋ ಜನರಿಗೆ ಅಪೆಂಡಿಸೈಟಿಸ್ ಆಗ್ಬೋದು ಇದರಿಂದ, ಅಥವಾ ಕರುಳಲ್ಲಿ ಅಬ್ಸ್ಟ್ರಕ್ಷನ್ ಕೂಡ ಆಗ್ಬೋದು, ಇದರಿಂದ ಅಬ್ಸ್ಟ್ರಕ್ಟಿವ್ ಜಾಂಡಿಸ್ ಕೂಡ ಬರ್ಬೋದು.
ಕೇಳಿಗ್ರೆ, ಇದುವರೆಗೆ ಮಕ್ಕಳಲ್ಲಿ ಜಂತು ಹುಳುಗಳ ಬಾಧೆ ಮತ್ತು ಅವುಗಳಿಂದಾಗುವ ಅನಾನುಕೂಲಗಳು, ಸಮಸ್ಯೆಗಳ ಬಗ್ಗೆ ಮಾತಾಡಿದವರು ಪ್ರಾಂಶುಪಾಲರಾದ ಡಾಕ್ಟರ್ ಶೈಲಜಾ you Rao ಅವರು. ಕೇಳಿಗ್ರೆ, ನಿನ್ನೆ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಜಂತು ಹುಳುಗಳ ಕಾಟ ಹೇಗಿರುತ್ತೆ, ಕಾರಣಗಳು ಏನೇನಂತ ಅಂದ್ಕೊಂಡು ಬಹಳ ಸ್ಪಷ್ಟವಾಗಿ ಮಾಹಿತಿಯನ್ನು ತಿಳಿಸಿದವರು ಡಾಕ್ಟರ್ ಶೈಲಜಾ you Rao ಅವರು. ಪ್ರಾಂಶುಪಾಲರಾಗಿರುವ ಡಾಕ್ಟರ್ ಶೈಲಜಾ you Rao ಅವರು ಇವತ್ತು ಮಕ್ಕಳಲ್ಲಿ ಜಂತು ಹುಳುಗಳ ಕಾಟವನ್ನು ತಪ್ಪಿಸಲಿಕ್ಕೆ, ಅವುಗಳ ಕಾಟವನ್ನು ನಿಯಂತ್ರಣ ಮಾಡಲಿಕ್ಕೆ ಅಥವಾ ದೂರ ಇಡಲಿಕ್ಕೆ ಏನು ಕ್ರಮಗಳನ್ನು ಕೈಗೊಳ್ಳಬೇಕನ್ನೋದ್ರ ಬಗ್ಗೆ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ, ಸಲಹೆಗಳನ್ನು ನೀಡ್ತಾರೆ.
ಇದಕ್ಕಾಗಿ ಆಯುರ್ವೇದ ಏನು ಹೇಳುತ್ತೆ ಅಂತಂದ್ರೆ ನಿಧಾನ ಪರಿಮಾರ್ಜನ, ಪ್ರಕೃತಿ ವಿಘಾತ, ಹಾಗೇನೆ ಅಪಕರ್ಷಣ ಅಂತ. ಸೊ ನಿಧಾನ ಪರಿಮಾರ್ಜನ ಅಂತಂದ್ರೆ ಅದಕ್ಕೇನು ಕಾರಣಗಳಿದೆ ಆ ಕಾರಣಗಳನ್ನು ದೂರ ಮಾಡೋದು.
ಹ್ಮ್ ಹ್ಮ್
ಏನು ಸಿಹಿ ಪದಾರ್ಥಗಳ ಸೇವನೆ ಇರ್ಬೋದು, ಹಾಗೆ ಕಫವನ್ನು ಜಾಸ್ತಿ ಮಾಡುವಂಥ ಆಹಾರಗಳ ಸೇವನೆ ಇರ್ಬೋದು, ಹೊರಗಿನ ಆಹಾರಗಳ ಸೇವನೆ ಏನಿದೆ, ಸರಿಯಾಗಿ ತೊಳೆಯದೇ ಇರುವಂಥ ಆಹಾರಗಳ ಸೇವನೆ, ಮಕ್ಕಳ ಕೈಯ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋದು, ಕಾಪಾಡಿಕೊಳ್ಳದೆ ಇರುವುದನ್ನು ನಾವು ನಿಲ್ಲಿಸಬೇಕು. ಹಾಗೆ ಚೆನ್ನಾಗಿ ಸ್ವಚ್ಛತೆಯನ್ನು, ಉಗುರುಗಳನ್ನು ಸರಿಯಾಗಿ ಕಟ್ ಮಾಡುವಂಥದ್ದು, ಇವುಗಳನ್ನೆಲ್ಲ ಮಾಡಿದ್ರೆ ದಾನ ಪರಿವರ್ಜನೆ ಮಾಡುವಂಥದ್ದು. ಹಾಗೇನೆ ಪ್ರಕೃತಿ ವಿಘಾತ ಅಂತಂದ್ರೆ ಮಧುರ ರಸ ಅಥವಾ ಸಿಹಿ ಆಹಾರ ಹುಳವನ್ನು ಬೆಳೆಸಿದ್ರೆ ಕಹಿ ಖಾರ ಆಹಾರ ಹುಳವನ್ನು ತಡೆಗಟ್ಟಲಿಕ್ಕೆ ಅವಕಾಶ ಮಾಡಿಕೊಡ್ತದೆ. ಹಾಗಾಗಿ ಕಹಿ ಆಹಾರಗಳಂದ್ರೆ ಕಹಿ ಬೇವಿನ ರಸ ಇರ್ಬೋದು, ಹಾಗಲಕಾಯಿ ರಸ ಇರ್ಬೋದು, ಇವನ್ನ ಒಂದು ಹದಿನೈದು ದಿವಸಕ್ಕೊಂದ್ಸರ್ತಿ, ತಿಂಗಳಿಗೊಂದ್ಸರ್ತಿ ಮಕ್ಕಳಿಗೆ ಕುಡಿಸ್ತಾ ಇರೋದ್ರಿಂದ ಪ್ರಕೃತಿ ವಿಘಾತ ಆಗತ್ತೆ.
ಹ್ಮ್
ಕಹಿಯ ಆಹಾರಗಳ ಅಭ್ಯಾಸ ಕೂಡ ಮಕ್ಕಳಲ್ಲಿ ಆಗಾಗ ತಗೊಳ್ಳುವ ಹಾಗೆ ಮಾಡಬೇಕು. ಅಪಕರ್ಷಣ ಅಂದ್ರೆ ಹುಳಗಳನ್ನ ಹೊರಗೆ ಹಾಕುವಂಥದ್ದು. ಅದಕ್ಕೆ ಈಗಾಗಲೇ ಏನು ಸರ್ಕಾರ ಕೊಟ್ಟಿರುವಂತಹ ವ್ಯವಸ್ಥೆಗಳಿದೆ. ಆರು ತಿಂಗಳಿಗೊಮ್ಮೆ ವರ್ಮ್ ಡೇ ಅಂತಾನೆ ಮಾಡ್ತೀವಿ. ಆ ದಿವಸಗಳಲ್ಲಿ ವರ್ಷದಲ್ಲಿ ಎರಡು ದಿವಸ, ಮಾರ್ಚಲ್ಲಿ ಮತ್ತೆ ಆಗಸ್ಟಲ್ಲಿ ಬರುತ್ತೆ. ಆ ಸಮಯದಲ್ಲಿ ಅವುಗಳನ್ನು ಸೇವನೆ ಮಾಡಿಕೊಂಡು ಮಕ್ಕಳನ್ನು ಜಂತು ಹುಳುಗಳಿಂದ ದೂರವಾಗಿರಿಸ್ಕೊಡ್ಬೇಕು.
ಇದುವರೆಗೆ ಮಕ್ಕಳಲ್ಲಿ ಜಂತು ಹುಳುಗಳ ಕಾಟವನ್ನು ಹೇಗೆ ತಪ್ಪಿಸಬಹುದು ಅನ್ನೋದ್ರ ಬಗ್ಗೆ ಸಲಹೆಗಳನ್ನು, ಮಾರ್ಗದರ್ಶನವನ್ನು ನೀಡಿದವರು ಪ್ರಾಂಶುಪಾಲರಾಗಿರುವ ಡಾಕ್ಟರ್ ಶೈಲಜಾ you Rao ಅವರು.
ಇದುವರೆಗೆ ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ ಮೂಡಿಬಂತು.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.